ಪಾದಾನ ಅವರೇ ಮಾಡ್ಯಾರ, ಪಾದಾನ ಅವರೇ ಹಿಡಿದಾರ.
ಹೌದು. ಹೌದು.
ಆ ಖುದ್ದು ದೈವಕ್ಕೆ ಇಷ್ಟೇನು ಮಂದಿ ಕೂತಿರಲ್ಲ, ಇಷ್ಟೇ ಸಾಕು ನಮಗ ಅಂತ ಗುರುಗಳ ಬಾಯಿ ಒಳಗ ನಾಮ ಅನ್ನತಕ್ಕಂಥದ್ದು ಹೆಸರ ಒಟ್ಟ ಬರಬಾರದು.
ಹೌದಪ್ಪ. ಹಾ. ಹೌದು ಹೌದು.
ಈಗ ಪದಗಳು ಮಾಡ್ಯಾರವರು.
ಹಾ, ಎಂತದ್ ಮಾಡ್ಯಾರಪ್ಪ ಪದಗಳು, ಏನ್ ಹಾಡಿದ್ರ ಈಗ?
ಹಾ, ಗುರುಗಳ ಹೆಸರು ತೊಂದು ನಮ್ಮ ಬೀರುವಣ್ಣ ಹಾಡ್ದ.
ಹೌದು.
ಪದಗಳು ಮಾಡಿದ್ರ ಸುದ್ದಕ್ಕೆ ನಾಮ ಬರಬಾರದು.
ಹೌದು.
ಒಮ್ಮೆ ನೇಮದಿಂದ ಹಾಡುದು ಒಂದೇ ಕೆಲಸ.
ಹಾ, ಅದಕ್ಕ ಇರ್ಲಿ.
ಹಾ,
ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾಂತ ತಿಲ್ಲವ್ರದಾರ, ಬಲ್ಲವ್ರದಾರ, ಹೆಂಗ ಮಾತಾಡ್ಬೇಕನ್ನತಕ್ಕಂಥದ್ದು ಗೊತ್ತದವ್ರಿಗೆ.
ಹೌದು.
ಹೌದಪ್ಪ ಹೌದು.
ಅದಕ್ಕ ಹೆತ್ತ ಚಾಲ್ ಹಾಡಿದ್ರು ಅವ್ರು ಆಗಲೇ, ಗಿಚ್ಚಿ ಗಿಲಿ ಗಿಲಿ ಹಾಡಿದ್ರು.
ಎಂತದ್ ಹಾಡಿದ್ರಪ್ಪ? ಹಾ, ಗಿಚ್ಚಿ ಗಿಲಿ ಗಿಲಿ.
ಇರ್ಲಿ, ನಾವ್ ಅದನ್ನೇನು ಹಾಡೋದು ಬೇಡ. ನಮ್ಮದು ಹೆಂಗದ?
ಹೌದು, ಹೆಂಗ್ರಿಪ್ಪ?
ಪಟ್ಟಿ ಅಂಗಡಿ ಪಾರು.
ಹಾ, ಇಟ್ಟಿ ಅನ್ನೋ ದಾರು.
ಹಾ, ಒಂದು ಚಾನ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದ್. ಹಾಡಿ. ಹೌದು.
ಸಭೆಕರೆಲ್ಲ ಸಂತತಿ ಕಾಪಾಡಬೇಕಂತ ಹೇಳಿ ಇವನೇ ತೀರ್ತದ.
ಹೌದು. ಹೌದು.
ಕಮಿಟಿಯವ್ರು ಏನ್ ಹೇಳ್ಯಾರಪ್ಪ ಅಂತಂದ್ರ, ಒಂದು ಸವಾಲ ಪದ, ಒಂದು ದೇವ್ರ ಪದ.
ಏನ್ ಹೇಳ್ಯಾರ? ಹಾ ಹಾ ಹಾ
ಹಾ, ಒಂದು ಸವಾಲ ಪದ ಅಂದ್ರ ಜನರುಡಿ ಹಾಡೇವಿ. ಈಗ ಒಂದು ದೇವ್ರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.
Sweet and sweet. Okay, mic ಬಂದ್ ಮಾಡಿ ನನ್ನ ಕೈಯಾಗ ಕೊಡ್ತೀಯೋ ಕಿಕ್ಕಿಯೋ? ಬರ್ಲಿ, ಎರಡು ಬಂದ್ರು ಅಂಜಂಗಿಲ್ಲ. ಗಡ್ಡ ಗಚ್ಚ ಹಾಕಿ ನಿಂತೀನಿ. ಜಗ್
ಊರ ಡಂಕನಾಡ
ಹೌದಾ? ಒಬ್ಬನೇ.
ಹೆಸರ ದೈಗೊಂಡ ಗೌಡ
ಎರಡು ನಾನೇ.
ಮೈಕ್ ನೋಡಿ ಹಿಂದೆ ಬಿಡ್ಬೇಕು.
ಉಚ್ಚ ತಾನೆ ತಾನೇ ಬೀಳೋದು.
ಸಿರಿ ಸಂಪತ ದಾಗಿದಲೀಡ ಊರ ಡಂಕನಾಡ ಹೆಸರ ದೈಗೊಂಡ ಗೌಡ ಸಿರಿ ಸಂಪತ ಆಗಿದ್ದಲೀಡ.
ಹೆಸರ ದೈಗೊಂಡ ಗೌಡ ಸೇರೆ ಸಂಪತದಾಗಿ ತಲೀಡ.
ಆ
ಊರ ಡಂಕನಾಡ ಹೆಸರ ದೈಗೊಂಡ ಗೌಡ ಸೇರೆ ಸಂಪತದಾಗಿ ತಲೀಡ.
ಊರ ಡಂಕನಾಡ ಹೆಸರ ದೈಗೊಂಡ ಗೌಡ ಸಿರೆ ಸಂಪತದಾಗಿದ್ದಲೀಡ. ಊರ ಡಂಕನಾಡ ಹೆಸರ ದೈಗೊಂಡ ಗೌಡ ಸಿರೆ ಸಂಪತದಾಗಿದ್ದಲೀಡ.
ಊರ ಡಂಕನಾಡ ಹೆಸರ ದೈಗೊಂಡ ಗೌಡ ಸೇರೆ ಸಂಪತದಾಗಿ ತಲೀಡ.
ನನಗ ಬಾಳ ಸೊಕ್ಕಿಲೆ ಮೆರಿತಿದ್ದ ಗೌಡ. ಕರಸತ್ತ ಕಳ್ಳ ತೆರೆದ, ತಡ ಮಾಡಲಿಲ್ಲ ಮುರುದನು ಎದ್ದ. ದೈಗೊಂಡ ಗೌಡಾಗ ದೈಗೊಂಡ ಗೌಡಾಗ ಹಿಡದದ ಆಟ, ಕಡದು ಬಿದ್ದಂಗೋ ಮೈ ಮ್ಯಾಲ ಗುಡ್ಡ. ದೈಗೊಂಡ ಗೌಡಾಗ ಹಿಡದದ ಆಟ, ಕಡದು ಬಿದ್ದಂಗೋ ಮೈ ಮ್ಯಾಲ ಗುಡ್ಡ.
ಸಂಪತದಾಗಿ ದೊಲೆಯ.
ಮಾತು ಹೆಂಗಾಗೈತಪ್ಪ ಅಂತಂದ್ರ,
ಹೆಂಗಾಗಿದ್ರಿಪ್ಪ?
ನಮ್ಮ ಬೀರಪ್ಪಣ್ಣಾಗ ಒಂದು ದೆವ್ವ ಮಾಡ್ಕೊಂಡಿದ್ದು ತಮ್ಮ,
ಎಂತ ದೆವ್ವ!
ಅದ್ಭುತ ದೆವ್ವ.
ಹೌದ್.
ಹೊಟ್ಟೆಯಲ್ಲಿ ಹೋದ್ರು ಬಿಡ್ಲಾಕ್ತಾ ಇರಲಿಲ್ಲ. ಒಂದಿನ ಏನ್ ಮಾಡಿದ್ರಪ್ಪ ಅಂತಂದ್ರ, ಲಕ್ಷ್ಮೀಶ್ವರ ಮುಂದ, ಲಕ್ಷ್ಮೀಶ್ವರ ಊರೊಳಗ ಆ ಬೀರದೇವ್ರ ಮುಂದ ಆ ಬೀರಪ್ಪನಾಗ ತಂದರು.
ಹೌದು. ಹಾ.
ನಮ್ಮ ಗದ್ದಿ ಪೂಜೆ ಆಗಿರ್ತಕ್ಕಂಥವ್ರು ಹಿರಿಯರು ಎಲ್ಲಾರು ಕೂಡಿ
ಹೌದು.
ಬಾಳ ಕಡೆ ತಿರುಗಾಡಿ ಬಂದದ ಹೆಸರು ಹೇಳಿದ್ದು.
ಹೌದು.
ಇದಕ್ಕೆ ಏನು ಮಾಡಬೇಡ್ರಿ,
ಏನು ಮಾಡ್ಬೇಕಪ್ಪ?
ಒಂದ್ ಹಿಡಿ ಮೆಣಸಿನಕಾಯಿ,
ಆಹಾ,
ಒಂದ್ ತಟ್ಟಕ್ಕೆ ಉಪ್ಪ
ಬೆಂಕಿಯಾಗ ಹಾಕಬೇಕು.
ಬೆಂಕಿಯಾಗ ಹಾಕಿ ಜುಟ್ಲ ಹಿಡಿದ್ರ ಮಾರಿ ಹಿಡ್ರಿ, ತಾನೇ ಹೆಸರು ಹೇಳ್ತಾ ಅಂತ ಹೇಳಿ ಹಿರಿಯರು.
ಹೌದು.
ಅದ್ರಾಗ ಬೀರಪ್ಪನ ಮೈಯಾಗಿರ್ತಕ್ಕಂಥ ದೆವ್ವ ಏನತ್ತದ?
ಏನತ್ತದ್ರಿಪ್ಪ? ಏನು ಚಂದ! ಏ ಏ ಮಗನ ಬೀರಪ್ಪಂದ ಹೇಳ್ತಾನ.
ಹಾ, ಏನ್ ಹೇಳ್ತಾನೆ ಬೀರದೇವರ?
ಏನ್ ಹೇಳ್ತಾನ ಕೇಳು.
ಬೀರದೇವ್ರ ಮುಂದೆ ಇರ್ತಕ್ಕಂಥ ಗದ್ದಿಗೆ ಮಾಲಕರಾಗಿರ್ತಕ್ಕಂಥವ್ರು ಮತ್ತೆ ಜುಟ್ಲ ಹಿಡಿದ್ರು, ಮೆಣಸಿನ ಕಾಟು ಮೂಗ್ನಾಗ ತುರುಕಿದ್ರು.
ಹೌದು. ಹೌದು.
ತುರುಕಿದ ಕೂಡಲೇ ಹೆಸರು ಹೇಳ್ಬಿಡ್ತು ನೋಡ್ರಿ.
ಹೌದು ಹೌದು.
ನಾ ಇಲ್ಲ ಯವ್ವ, ಮಲ್ಲಕ್ಕಿದ್ದೇನೆ ಯವ್ವ ನಾ.
ಮಲ್ಲಕ್ಕ ಇದ್ದೆ.
ಹಂಗ ದೇವ್ಗಳ ಸುನಕ್ಕೆ ದೇವ್ರ ಮುಂದೆ ಹೆಸರು ಹೇಳ್ತಾವ.
ಹಾ. ಹಾ ಹಾ. ಹೌದು, ಹೇಳ್ತಾವ.
ಹಾ, ದೇವ್ರ ಮುಂದೆ ನಾಮ ದೇವ್ಗಳ ಸುನಕ್ಕೆ ನುಡಿತಾವ.
ನುಡಿತಾವ.
ಅದಕ್ಕ
ನೀವು ನೇಮದಿಂದ ಹೊಟ್ಟಿರಿ ಏನಾದ್ರು. ಏ ಮಕ್ಕಳ್ರಿ, ನನ್ನ ಮೈಯಾಗ ಮತ್ತ ಹ್ಮ್ ನನ್
ಎಲ್ಲಿ ಬೆಂಕಿ ಅಂತ ಬೀರನ ದೇವ್ರ ಅವ ಅನಸ್ಯಾನ ಬೆಂಕಿಯ ಕೆಂಡ. ಹಾಕೊಂಡ್ರ ಎದುರ ಚಂದಾಗಲ್ಲ ಅವರ ಪಾದ. ಅವ ಎದ್ದಂಗ ಅವ ಎದ್ದಂಗ ಸಿಡಿಯುವ ಗುಂಡ, ಗೌಡ ದೈಗೊಂಡಿಗ ಎತ್ತನ ದಂಡ. ಅವ ಎದ್ದಂಗ ಸಿಡಿಯುವ ಗುಂಡ, ಗೌಡ ಕೈಗೊಂಡಗ ಎತ್ತನ ದಂಡ.
ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು, ಎಟ್ಟಿದರ ಕೊಡುವದ ತೋರು. ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು, ಎಟ್ಟಿದರ ಕೊಡುವದ ತೋರು.
ಅಷ್ಟೈಶ್ವರವಾಗಲಾಗಿ ಬೀಳ ಕಟ್ಟಾವ ಮನೆಯಾಗ ಗೂಡ. ಹಗಲು ರಾತ್ರಿ ಚಿಂತೆ ಮಾಡಿ ಗೌಡನ ಮಾರಿ ಮ್ಯಾಲ ಬಂದವ ಗ್ಯಾಟ. ಅವನಿಗೆ ಬಂದಾರ, ಅವನಿಗೆ ಬಂದಾರ ಮೈಯಾಗ ಜಡ್ಡ, ಒಯ್ದು ತೋರ್ಸನ ಅದರ ಇಲ್ಲಪ್ಪ ದುಡ್ಡ. ಅವನಿಗೆ ಬಂದಾರ ಮೈಯಾಗ ಜಡ್ಡ, ಒಯ್ದು ತೋರ್ಸನ ಅದರ ಇಲ್ಲಪ್ಪ ದುಡ್ಡ. ಬರೋ ಇತ್ತಿ
ಗೌಡ
ನಿನ್ನ ಸಂಪತ್ತದಾಗಿ ತಲೀಡ ಊರಡಂಕ
ಹೆಸರ ಗೌಡ ಸಂಪದದಾಗಿದೆ ಲೀಡ.
ಅಷ್ಟೈಶ್ವರವಾಗಲಾಗಿ ಬೆಳದ ನಿಲ್ತಾವ ಜಾದೆ ಕೊಟ್ಟ. ಹಗಲು ರಾತ್ರಿ ಚಿಂತೆ ಮಾಡಿ ಗೌಡನ ಮಾರಿ ಮ್ಯಾಗ ಬಂದವ ಗೆಡ್ಡ. ಅವನಿಗೆ ಬಂದಾರ, ಅವನಿಗೆ ಬಂದಾರ ಮೈಯಾಗ ಜಡ್ಡ, ಒಯ್ದು ತೋರ್ಸನ ಅದರ ಇಲ್ಲಪ್ಪ ದುಡ್ಡ. ಅವನಿಗೆ ಬಂದಾರ ಮೈಯಾಗ ಜಡ್ಡ, ಒಯ್ದು ತೋರ್ಸನ ಅದರ ಇಲ್ಲಪ್ಪ ದುಡ್ಡ. ಓಲಡಕ್ಕ
ಗೌಡ ಊರಡಂಕನಾಡ ಹೆಸರ ಗೌಡ ಸಿರಿ ಸಂಪದದಾಗಿದೆ ಲೀಡ. ಊರಡಂಕನಾಡ ಹೆಸರ ಗೌಡ ಸಿರಿ ಸಂಪದದಾಗಿದೆ ಲೀಡ.
ನಮ್ಮ ಜನ್ಮದ ಈ ಪಾಡ ಅವ ಅನತಾನು ಯಾರಿಗೆ ಬ್ಯಾಡ. ಎತ್ತಿದ್ದಲಾಗಲಾಗಿ ಜೀಡ ಕಟ್ಟಾವ ಮನೆಯಾಗ ಗೂಡ.
ನನಗ ಆಗ್ಯಾದ ನನಗ ಆಗ್ಯಾದ ಭಗವಂತ ಲಗಿನ, ಬಂದು ಕೈ ಹಿಡಿಯೋ ನೀ ಬಿಡಬ್ಯಾಡ. ನನಗ ಆಗ್ಯಾದ ಭಗವಂತ ಲಗಿನ, ಬಂದು ಕೈ ಹಿಡಿಯೋ ನೀ ಬಿಡಬ್ಯಾಡ.
ಊರ ಡಂಕನಾಡ ಹೆಸರ ದೈವನ ಗೌಡ ಸಿರಿ ಸಂಪದದಾಗೆದಲೇಡ. ಊರ ಡಂಕನಾಡ ಹೆಸರ ದೈವನ ಗೌಡ ಸಿರಿ ಸಂಪದದಾಗೆದಲೇಡ.
ನಮ್ಮೂರ ಕತ್ತಲೂರಾಗ ಜಟಿಂಗರಾಯದನ ಬೆಂಕಿಯ ಕೆಂಡ. ಜನ ಮೆಚ್ಚಿದ ಸಾಹಿತ್ಯಗಾರ, ಇದು ಎಡಗಲ್ಲ ಮಾರನ ಹಾಡ. ಜಟ್ಟಪ್ಪ ಹಾಡಿದ್ರ ಜಟ್ಟಪ್ಪ ಹಾಡಿದ್ರ ಬಂದಾಗ ಮಾಡ, ತುಂಬಿ ಹೊಳಿ ಬಂದು ಹೊಡೆದಂಗ ದಾಡ. ಜಟ್ಟಪ್ಪ ಹಾಡಿದ್ರ ಬಂದಾಗ ಮಾಡ, ತುಂಬಿ ಹೊಳಿ ಬಂದು ಹೊಡೆದಂಗ ದಾಡ.
ಊರ ಡಂಕನಾಡ ಹೆಸರ ದೈವನ ಗೌಡ ಸಿರಿ ಸಂಪದದಾಗೆದಲೇಡ. ಊರ ಡಂಕನಾಡ ಹೆಸರ ದೈವನ ಗೌಡ ಸಿರಿ ಸಂಪದದಾಗೆದಲೇಡ.
ನಮ್ಮೂರಾಗ ಜಟಗರಾಯನ ಬೆಂಕಿಯ ಕೆಂಡ. ಜನ ಮೆಚ್ಚಿದ ಸಾಹಿತ್ಯಗಾರ, ಇದು ಎರಗಲ್ಲ ಮಾವನ ಹಾಡ. ಜಟ್ಟಪ್ಪ ಹಾಡಿದ್ರ ಜಟ್ಟಪ್ಪ ಹಾಡಿದ್ರ ಬಂದಾಗ ಮಾಡ, ತುಂಬಿ ಹೊಳಿ ಬಂದು ಹೊಡೆದಂಗ ದಾಡ. ಜಟ್ಟಪ್ಪ ಹಾಡಿದ್ರ ಬಂದಾಗ ಮಾಡ, ತುಂಬಿ ಹೊಳಿ ಬಂದು ಹೊಡೆದಂಗ ದಾಡ. ಇನ್ನೊಂದು ಮಾತ, ಇವತ್ತು ನಾವು ಬೀರ್ದೇವ್ರ ಗುಡಿಗೆ ಹೋದೇವಪ್ಪ ಅಂತಂದ್ರ ಪ್ಯಾಂಟುಣಿಗೆ ಎಷ್ಟು ಕಟ್ಟಿರ್ತಾರ ತಮ್ಮ?
ಹೆಂಗ್ರಿಪ್ಪ? ಹಾ ಹಾ ಹೌದು.
ಐದು ಅಡಿ. ಹಿಂಗ ಐದು ಅಡಿ ಮ್ಯಾಗ ಮತ್ತ ಕಟ್ಕೋತ ಹೋಗಿರ್ತಾರ.
ಹಾ ಏರ್ಕೋತ್ ಹೋಗ್ಬೇಕಾಗ್ಯದ.
ಹಾ, ಆ ಬೀರದೇವ್ರ ಗುಡಿಗೆ ಹೋಗಿ
ಹಾ, ದರ್ಶನ ಪಡಿಬೇಕಾಗಿತ್ತಪ್ಪ ಅಂತಂದ್ರ
ಒಂದು ಪ್ಯಾಂಟುಣಿಗೆ ಮ್ಯಾಗಿರ್ತದ.
ಶಿವ ಶಿವ ಅಣ್ಣ ಹೊಡೆದ.
ಹಾ, ಈ ಪ್ಯಾಂಟುಣಿಗೆ ಹಿಡ್ಕೊಂಡೆಪ್ಪ ಅಂತಂದ್ರ ಬೀರದೇವ್ರ ದರ್ಶನ ಮಾಡ್ಬೇಕಪ್ಪ ಅಂತಂದ್ರೆ ಒಟ್ಟು ಪ್ಯಾಂಟುನಿಗೆ ಇರ್ಬೇಕ.
ಹಾ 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 ಹೌದು,
ಹಾ,
ದರ್ಶನ ಆಗಂಗಿಲ್ಲ.
ಆ ಪ್ಯಾಂಟಿಗೆ ಒಂದು ಏರಿ ಇನ್ನೊಂದು ತೆಳಗೆ ಬಂದಪ್ಪ ಅಂತಂದ್ರ ಬೀರದೇವ್ರ ದರ್ಶನ ಆಗೋದಿಲ್ಲ ಅಂತ ಹೇಳ್ಕೊಂಡು ನಮ್ಮ ಬೀರು ಅಣ್ಣಾಗಿದೊಂದು ಚಾನ್ಸ್.
ಹಾ ಹಾ ಹೌದು,
ಯಾಕಪ್ಪ ಅಂತಂದ್ರ ಇಳಿವಂಗಿಲ್ಲ.
ಇಳಂಗಿಲ್ಲ.
ಹಾ
ನಿಮಗ ಬೀರು ಮಾಸ್ತರ್ಗ, ಕರೆಯಪ್ಪ ಮಾಸ್ತರ್ಗ, ನನಗ.
ಹಾ, ಮನಗಂಡ ಕೂಡ್ಸಿರಿ ಜೋಡಿ ಅಂತ ಇರ್ಲಿ ನಮ್ಮ ಸರಜೋಡಿ ಕಲಾವಂತರು.
ಹಾ, ಹಂಗ ತಾಳಿನವರಿಗೆ ನಿಮಗ,
ಅದಕ್ಕೆ ಇರ್ಲಿ, ಈಗ ಸಂದ ಬಂದವ್ರು ಚಾಲು ಮಾಡ್ತಾರ, ಚಾನ್ಸ್ ಕೊಡಂತ ಹೇಳಿ ನಮ್ಮದೇನಂತ ಇರ್ತದ.
ಅವ್ರಿಗೆ ನಿಮ್ಗ ಬಿಟ್ಟಿದಾಗದ. ಓಕೆ, ಹೌದು. ಎಲ್ಲದಾರ ಮರ ಏನ ಕಾಣಿಸಲ್ಲ. ಬರ್ರಿಪ್ಪ, ಎಲ್ಲಿದ್ರಿ? ಏ ಹಲೋ.